ಭಗವದ್ಗೀತೆಯ 1, 18 ಅಧ್ಯಾಯಗಳಲ್ಲಿ ಯಾವ ವಿಷಯವನ್ನು ಹೇಳಲಾಗಿದೆ? ಮಹಾಭಾರತ ಯುದ್ಧದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಗೀತಾ ರೂಪದಲ್ಲಿರುವ ತತ್ವ ಬೋಧನೆಯೇ ಭಗವದ್ಗೀತೆ. ಇದು ಹಿಂದೂಗಳ ಪವಿತ್ರ ಗ್ರಂಥವೂ ಆಗಿದೆ. ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಮತ್ತು 700 ಶ್ಲೋಕಗಳನ್ನು ಒಳಗೊಂಡಿದೆ. ಭಗವದ್ಗೀತೆಯ 1ರಿಂದ 18 ಅಧ್ಯಾಯಗಳಲ್ಲಿ ಯಾವೆಲ್ಲ ವಿಷಯಗಳನ್ನು ಹೇಳಲಾಗಿದೆ? ಭಗವದ್ಗೀತೆಯ 1ರಿಂದ 18 ಅಧ್ಯಾಯಗಳಲ್ಲಿ ಯಾವ ವಿಷಯಗಳನ್ನು ಹೇಳಲಾಗಿದೆ? ಹಿಂದೂಗಳ ಧರ್ಮಗ್ರಂಥಗಳು 4 ವೇದಗಳು, ಉಪನಿಷತ್ತುಗಳು ವೇದಗಳ ಸಾರ ಮತ್ತು ಗೀತೆಯು ಉಪನಿಷತ್ತುಗಳ ಸಾರವಾಗಿದೆ. ಗೀತೆಯು ಎಲ್ಲಾ ಧರ್ಮಗ್ರಂಥಗಳ ಸಾರವಾಗಿದೆ. ಅದಕ್ಕಾಗಿಯೇ ಶ್ರೀಮದ್ ಭಗವದ್ಗೀತೆ ಹಿಂದೂಗಳ ಸಾರ್ವತ್ರಿಕ ಗ್ರಂಥವಾಗಿದೆ. ಇದನ್ನು ವೇದಗಳು ಮತ್ತು ಉಪನಿಷತ್ತುಗಳ ಪಾಕೆಟ್ ಆವೃತ್ತಿ ಎಂದೂ ಕರೆಯಬಹುದು. ಭಗವದ್ಗೀತೆಯು ಭೀಷ್ಮ ಪರ್ವದ ಭಾಗವಾಗಿದೆ. ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಲ್ಲಿ 700 ಪದ್ಯಗಳಿವೆ. ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ ಯಾವೆಲ್ಲ ವಿಷಯಗಳನ್ನು ಹೇಳಲಾಗಿದೆ? ಈ ವಿಡಿಯೋದಲ್ಲಿ 1 ಮತ್ತು 2ನೇ ಅಧ್ಯಾಯದ ಬಗ್ಗೆ ತಿಳಿಯೋಣ ಬನ್ನಿ. 1ನೇ ಅಧ್ಯಾಯ. ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದಯೋಗ ಎಂದು ಹೆಸರಿಸಲಾಗಿದೆ. ಈ ಅಧ್ಯಾಯದಲ್ಲಿ ಉಭಯ ಸೇನೆಗಳ ಪ್ರಮುಖ ಯೋಧರ ಲೆಕ್ಕಾಚಾರ, ಶಂಖದ ಧ್ವನಿ, ಅರ್ಜುನನಿಂದ ಸೇನೆಯ ತಪಾಸಣೆಯ ಪ್ರಸಂಗ ಮತ್ತು ಅರ್ಜುನನ ಹೇಡಿತನ, ವಾತ್ಸಲ್ಯ ಮತ್ತು ದುಃಖದ ಮಾತು. ಎರಡು ಗುಂಪುಗಳಲ್ಲಿನ ಸಹೋದರರು ಪರಸ್ಪರ ಎದುರಾದಾಗ ಉಂಟಾದ ಆಕರ್ಷಣೆ. ಇದರಲ್ಲಿ ಅರ್ಜುನನು ನನ್ನ ಸ್ವಂತ ಸಹೋದರರನ್ನು ಕೊಂದು ಜಯವನ್ನು ಪಡೆದರೂ ಅದು ನನಗೆ ಸಂತೋಷವನ್ನು ನೀಡುವುದಿಲ್ಲ, ಆದರೆ ಪಶ್ಚಾತ್ತಾಪವನ್ನು ಮಾತ್ರ ನೀಡುತ್ತದೆ ಎಂದು ಹೇಳುತ್ತಾನೆ. ಎರಡನೇ ಅಧ್ಯಾಯ. ಎರಡನೇ ಅಧ್ಯಾಯಕ್ಕೆ ಸಾಂಖ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶ್ರೀಕೃಷ್ಣನು ಈ ಅಕಾಲಿಕ ಸಮಯದಲ್ಲಿ ಮಾತನಾಡುವುದು ಸೂಕ್ತವಲ್ಲ ಎಂದು ಹೇಳುತ್ತಾನೆ, ಏಕೆಂದರೆ ಈಗ ಅವನ ಮುಂದೆ ಯುದ್ಧದ ಸ್ಥಿತಿ ಎದುರಾಗಿದೆ. ಈಗ ನೀವು ಹೋರಾಡದಿದ್ದರೆ ನಿಮ್ಮನ್ನು ಕೊಲ್ಲಲಾಗುತ್ತದೆ. ಅರ್ಜುನನು ಯುದ್ಧವನ್ನು ಎಲ್ಲ ರೀತಿಯಲ್ಲಿ ತೊರೆಯುವ ಬಗ್ಗೆ ಮಾತನಾಡುತ್ತಾನೆ. ಆಗ ಶ್ರೀಕೃಷ್ಣನು ಈಗ ಯುದ್ಧದಿಂದ ದೂರವಾಗುವುದು ದುರ್ಬಲತೆ ಮತ್ತು ಹೇಡಿತನ ಎಂದು ಹೇಳುತ್ತಾನೆ. ಈ ಚರ್ಚೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಅಮರತ್ವದ ಬಗ್ಗೆ ಹೇಳುತ್ತಾನೆ ಮತ್ತು ಆತ್ಮವನ್ನು ಎಂದಿಗೂ ಕೊಲ್ಲಲಾಗುವುದಿಲ್ಲ ಮತ್ತು ಯಾರ ಮರಣದ ಬಗ್ಗೆ ನೀವು ಶೋಕದ ಬಗ್ಗೆ ಮಾತನಾಡುತ್ತೀರೋ ಅವನ ದೇಹವು ಇಂದು ಅಥವಾ ನಾಳೆ ಸಾಯುತ್ತದೆ ಎಂದು ಹೇಳುತ್ತಾನೆ. ಆದುದರಿಂದಲೇ ಸೋಲು ಗೆಲುವು, ಲಾಭ ನಷ್ಟ ಮತ್ತು ಸುಖ ದುಃಖಗಳನ್ನು ಸಮಾನವಾಗಿ ಪರಿಗಣಿಸಿ ಯುದ್ಧಕ್ಕೆ ಸಿದ್ಧರಾಗಿ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಸಾಂಖ್ಯಯೋಗ ಮತ್ತು ಸ್ಥಿರ ಬುದ್ಧಿಶಕ್ತಿಯ ಮನುಷ್ಯನ ಗುಣಲಕ್ಷಣಗಳನ್ನು ವಿವರಿಸುತ್ತಾನೆ.